ಜೈ ಭೀಮ್ ಸ್ನೇಹಿತರೆ, ನನ್ನ ಹೆಸರು ನಾಗೇಶ್ ಅಂತ ಹೇಳಿ. All India Doctor B R Ambedkar Army national president ಮತ್ತು ಸರ್ವಜನಾಂಗ ಮಹಾ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದೀನಿ ನಾನು. ಸ್ನೇಹಿತರೆ, ನಾವು ಹದಿನೈದು ವರ್ಷಗಳಿಂದ ಜನರ ಪರವಾಗಿ ಹೋರಾಟ ಮಾಡ್ಕೊತ ಮುಂದೆ ಬಂದಿದ್ದೀವಿ. ನನ್ನ ಸ್ಟೂಡೆಂಟು ಸ್ಟೂಡೆಂಟ್ ಆಗಿರೋ ಕಾಲದಿಂದನೂ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ, ಅದ್ರ ವಿರುದ್ಧ ಧ್ವನಿ ಎತ್ತಾ, ಜನರ ಸೇವೆ ಮಾಡ್ತಾ ಇವತ್ತಿಗೆ ನಮ್ಮ ನನಗೆ ಹದಿನೈದು ವರ್ಷ ನನ್ನ ಹೋರಾಟ ಮ್, ತುಂಬಿದೆ. ಹಾಗೆಯೇ ನನ್ನ All India Doctor B R Ambedkar Army ಬಂದು ಸ್ಟಾರ್ಟ್ ಆಗಿ ಐದು ವರ್ಷ ತುಂಬಿದೆ. ಮತ್ತು ನಾವು All India Doctor B R Ambedkar Army ಯಾವ ಥರ ಇಡೀ ನಮ್ಮ ಇಂಡಿಯಾದಲ್ಲೇ ಯಾವ ಥರ ನಾವು ಡೆವಲಪ್ ಮಾಡಿ ಮಾಡಿದ್ದೀವೋ ಅದೇ ಥರನೇ ಸರ್ವಜನಾಂಗ ಮಹಾ ಒಕ್ಕೂಟ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋಂಥ ಸಂವಿಧಾನ, ಆ ಸಂವಿಧಾನ ಬಂದು ಒಬ್ಬ ಒಂದು ಜಾತಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ಜಾತಿಯ ಪರವಾಗಿ ನಾನು ಸಂವಿಧಾನ ಬರೆದಿರೋಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿಕೆ ನಿಮ್ಮ ಮುಂದೆ ಇಟ್ಕೊಂಡು ನಾವು ಸರ್ವ ಜನಾಂಗ ಮಹಾ ಒಕ್ಕೂಟ ಅಂತ ಹೇಳಿ ಅದರಲ್ಲಿ ಆ, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆ ಆಗಿರ್ಬೋದು, ರೈತರ ಪರ ಸಂಘಟನೆ ಆಗಿರ್ಬೋದು, ಕಾರ್ಮಿಕ ಪರ ಸಂಘಟನೆ ಆಗಿರ್ಬೋದು, ಮಹಿಳಾ ಪರ ಸಂಘಟನೆ ಆಗಿರ್ಬೋದು, ಎಲ್ಲರನ್ನೂ ಒಗ್ಗೂಡಿಸಿ ಎಲ್ಲ ಒಗ್ಗೂಡಿಸಿ ಅವರು ಎಲ್ಲರನ್ನು ಜೊತೆಲಿ ಸೇರಿಸ್ಕೊಂಡು ಮುಂದಿನ ದಿನದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮುಖಾಂತರ ಸರ್ವಜನಾಂಗ ಮಹಾ ಒಕ್ಕೂಟ ಒಂದು ಆರ್ಗನೈಸೇಷನ್ನು ನಾವು ಹೊರಗೆ ತರೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈ ಒಂದು ಸರ್ವಜನ ಮಹಾ ಒಕ್ಕೂಟವನ್ನು ಜನಗಳಿಗೆ ತಲುಪ್ಸೋಕ್ಕೆ, ಜ ಜನಗಳಿಗೆ ಗುರುತಿಸೋಕೆ ಇವತ್ತು ನಮ್ಮ ಕಚೇರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಬ- ಆ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡೋ ಮುಖಾಂತರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಪೂಜೆ ಮಾಡೋ ಮುಖಾಂತರ ಇವತ್ತು ಅಸ- ಅಖ- ಅಖ- ಅಖಿಲ ಭಾರತ Doctor B R Ambedkar Army ಮತ್ತು ಸರ್ವಜನಾಂಗ ಮಹಾ ಒಕ್ಕೂಟನ್ನು ನಿಮ್ಮ ಮುಂದೆ ತ- ತರೋದಕ್ಕೆ ನಾವು ಇಷ್ಟ ಬೀಳ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕಾಲದಲ್ಲೇ ವಿಷ ಕುಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅಮೃತ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ- ಇಲ್ಲ ಅಂತ ಹೇಳಿದ್ರೆ ಈ ಒಂದು ಜಾಗದಲ್ಲಿ ಈ ಒಂದು ಕೋಟ್ ಹಾಕಿ ಕೂತ್ಕೊಳ್ಳೋಕ್ಕೆ ನನಗೆ ಅರ್ಹತೆ ಇಲ್ಲ. ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋ ತನ್ ಇರೋ ಇರೋದಕ್ಕೆ ಇರೋದಕ್ಕೆ ನಾವು ಈ ಒಂದು ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋಂಥ ಆ ಸಂವಿಧಾನ ಅಡಿಯಲ್ಲಿ ನಾವು ಜನಸೇವೆ ಮಾಡ್ತಾ ಮುಂದೆ ಹೋಗ್ ಹೋಗ್ತಾ ಇದ್ದೀವಿ ಅಂತ ಹೇಳಿ ಈ ಒಂದು ಎರಡು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಜೈ ಭೀಮ್, ಜೈ ಅಂಬೇಡ್ಕರ್. ನಾವು ಇವಾಗ ಹದಿನೈದು All India Doctor B R Ambedkar Army ವತಿಯಿಂದ ಐದು ವರ್ಷದಲ್ಲಿ ಹದಿನಾಲ್ಕು ಸ್ಟೇಟಲ್ಲಿ ಮಹಿಳೆ ವಿರುದ್ಧ ಎಷ್ಟೋ ಜನ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ, ಲೈಂಗಿಕ ಕಿರುಕುಳ ಆಗಿದೆ, ಅಂಥವ್ರ ಪರವಾಗಿ ನಿಂತ್ಕೊಂಡು ನಿಮ್ಮ ಜೊತೆಲಿ ನಾವಿದ್ದೀವಿ ಅಂತ ಹೇಳಿ ಎಷ್ಟೋ ಜನಗೆ ಆ, ನ್ಯಾಯ ಕೊಡಿಸೋಂಥ ಜವಾಬ್ದಾರಿ ಮಾಡಿದ್ದೀವಿ. ಹಾಗೆಯೇ ಲಾಸ್ಟ್ ಟೈಮ್ ತಮಿಳ್ನಾಡಲ್ಲಿ ಒಂದು ಗಲಾಟೆ ಆಗಿದೆ, ಅಲ್ಲಿ ಲೋಕಲ್ ಎಮ್ ಎಲ್ ಎ ಬಂದು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಆಪೋಸಿಟ್ ರೌಡಿಗಳಿಗೆ. ಅಂಥ ಟೈಮಲ್ಲಿ ನಾವು ಮುಂದೆ ಹೋಗಿ ನಿಮ್ಮ ಜೊತೆಲಿ ನಾವಿದ್ದೀವಿ ಅಂತ ಹೇಳಿ ಅಂಥವ್ರಿಗೆ ಸಪೋರ್ಟ್ ಮಾಡಿ ನ್ಯಾಯ ಕೊಡಿಸೋಂಥ ಕೆಲಸ ಮಾಡಿದ್ದೀವಿ. ರೀಸೆಂಟಾಗಿ ಯು ಪಿಯಲ್ಲಿ ಮಾಡಿದ್ದೀವಿ, ವೆಸ್ಟ್ ಬೆಂಗಾಲ್ ಮಾಡಿದ್ದೀವಿ, ಪಶ್ಚಿಮ ಬೆಂಗಾಲ್ ಮಾಡಿದ್ದೀವಿ, ಆ, ಮೊನ್ನೆ ಬಂದು ನಮ್ಮ ಕಲ್ಕಟ್ಟಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ರೀಸೆಂಟಾಗಿ ತ ಆಂಧ್ರದಲ್ಲಿ ಆಂಧ್ರದಲ್ಲಿ ನಮ್ಮ ದಲಿತರ ಮೇಲೆ ಲಾಸ್ಟ್ ಟೈಮ್ ಚುಂಡೂರು ಕೇಸ್ ಅಂತ ಆಗಿದೆ. ಅದೇ ಥರನೇ ಈ ರೀಸೆಂಟಾಗಿ ಒಂದು ಕೇಸ್ ನಡೆದಿದೆ. ಅಂಥ ಟೈಮಲ್ಲಿ ನಾವು ಮುಂದೆ ನಿಂತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದಲ್ಲಿ ಕೆಲಸ ಮಾಡಬೇಕಂತೆಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು ನ್ಯಾಯ ಕೊಡ್ಸೋಂಥ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅದೇ ಈ ಇಷ್ಟು ಹೋರಾಟಗಳು ಮಾಡೋ ಮುಕ್ ಮಾಡೋಕ್ಕೆ ನನಗೆ ಕೊಟ್ಟಿರೋಂಥ ಶಕ್ತಿ ಕೊಟ್ಟಿರೋಂಥ ನನ್ನ ಜನ, ನನ್ನ ಸಹೋದರರಾಗಿರ್ಬೋದು, ಸಹಚರರಾಗಿರ್ಬೋದು, ನನ್ನ ಕಾರ್ಯಕರ್ತರಿಗೆ ಈ ಒಂದು ವೇದಿಕೆ ಮುಖಾಂತರ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇವತ್ತಿಂದ ಆಗಿರ್ಬೋದು, ಆವತ್ತಿಂದ ಆಗಿರ್ಬೋದು, ಅಖಿಲ ಭಾರತ doctor B R Ambedkar army ಮತ್ತು ಸರ್ವಜನಾಂಗ ಮಹಾ ಒಕ್ಕೂಟ ಯಾವತ್ತೂ ಜನರ ಸೇವೆ ಮಾಡೋಕ್ಕೆ ಮುಂದೆ ನಿಂತ್ಕೊಂಡು ಮುಂದೆ ಇರ್ತೀವಿ ಅಂತ ಹೇಳಿ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಇವತ್ತು ನಾಗೇಶರು ಇವತ್ತು ನಮ್ಮ ಅಣ್ಣ ಹೇಳಿದಾಗ ಇವತ್ತು ನಮ್ಮ ಸಂಘಟನೆ ಮಾಡೋದಕ್ಕೆ ತುಂಬ ಪ್ರಾಬ್ಲಮ್ ಇದೆ. ಎಲ್ಲಿ ಎಂಕರೇಜ್ಮೆಂಟ್ ಇಲ್ಲ, ಸುಮ್ಮನೆ ಕೇಸ್ಗಳು ಫೈಲ್ ಮಾಡ್ತಾರೆ. ಓಕೆ, ಹೋರಾಟಕ್ಕಂತ ಬಂದ್ರೇ ಅವ್ರ ಮೇಲೆ ಒಂದು ಹತ್ತು ಕೇಸು ಹಾಕಿ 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 ಏನಾಗುತ್ತಂದರೆ ನಮ್ಮ ಜನಗಳನ್ನ ಹಂಗೆ ತುಳಿದಿದ್ದಾರೆ. ಅದರಲ್ಲಿ ಯಾರೋ ಒಬ್ಬರು ಮಾತ್ರ, ಒಬ್ಬರು ಎರಡು ಜನ ಮಾತ್ರ ಈ ಥರ ಎದುರಾಕೊಂಡು ಬಂದು ಸಮಾಜಕ್ಕೆ ಒಳ್ಳೇದು ಮಾಡಬೇಕಂತ, ಮಹಿಳೆಯರಿಗೆ ಒಳ್ಳೇದು ಮಾಡಬೇಕಂತ ಹೇಳ್ತಾರೆ. ಮಹಿಳೆಯರನ್ನ ಇವತ್ತು ಗುರುತಿಸೋದಕ್ಕೆ ಅದಕ್ಕೆ ನೋಡಿ ಎಲ್ಲರಿಗೂ ಒಂದು ಕ್ವಾಲಿಟಿ ಬೇಕು. ದೋ ನಮಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ಮು, ಬೇರೆ ಪ್ರಾಬ್ಲಮ್ಗಳು ಇಷ್ಟು ಇದ್ರೇನು ಹೋರಾಟ ಮಾಡಬೇಕು, ಜನಗಳಿಗೆ ಒಳ್ಳೇದು ಮಾಡಬೇಕಂತ ಆ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡೋದು ಅಷ್ಟು ಈಸಿ ಇಲ್ಲ ಇವತ್ತು ಸೊಸೈಟಿಯಲ್ಲಿ. ನಾವು ನಾವು ಯಾವತ್ತೂ ನಾವು ಹೇಳ್ತೀರಿ, ಯಾವುದೇ ಯಾವುದೇ ಜಾತಿ ಇರು, ಒಳ್ಳೆ ಮನುಷ್ಯನಾಗಿರೋ ನನ್ನ ಹ್ಯಾರಿ ಸಾಹೇಬರು ಯಾವಾಗ ಮಾತಾಡ್ತಾ ಇರ್ತಾರೆ. ಈ ಸಬ್ಜೆಕ್ಟ್ ನಮಗೆ ತುಂಬ ಇಷ್ಟವಾದ ಒಂದು ಸಬ್ಜೆಕ್ಟು, ಒಳ್ಳೆ ಮನುಷ್ಯನಾಗಿರೋದು. ಓಕೆ, ಅಂದರೆ ನಮಗೆ ಒಳ್ಳೆ ಮನುಷ್ಯನಾಗಿ ಸಿಗೋದು ತುಂಬ ಕಷ್ಟ ಆಗಿದೆ ಇವತ್ತು. ಓಕೆ, ಜನ ಮನುಷ್ಯತ್ವನೇ ಮರ್ತುಬಿಟ್ಟು ಏನೇನೋ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಾವು ಒಂದು ಒಳ್ಳೇದಕ್ಕೆ ಹೋರಾಟ ಮಾಡಿದ್ರೂ ಅವನ್ನ ನಮ್ಮ ಜನನೇ ತುಳಿಯೋಕ್ಕೆ ಟ್ರೈ ಮಾಡ್ತಾರೆ ಅಲ್ಲ. ನಮ್ಮ ಒನ್ ಮೋರ್ ನಡೆದಾಡ ಅಂಬೇಡ್ಕರ್ ಅಂತ ನಾನು ನಮ್ಮ ಎನ್ ಇವರು ನಮ್ಮ ತಿರುಮಾವಳನಿಗೆ ಯಾವಾಗಲೂ ಅವರು ನಮ್ಮ ನಮ್ಮ ಹತ್ರ ಬೆಂಗಳೂರಿಗೆ ಬಂದ್ರೇ ನಮಗೆ ನಮಗೊಂದು ಆಪರ್ಚುನಿಟಿ ಅವ್ರನ್ನ ನೋಡೋವಾಗ ಇವತ್ತು ಇವತ್ತು ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮಗಳು ಮಾಡ್ಕೊಂಡು ಜನಗಳನ್ನೆಲ್ಲ ನಮ್ಮ ಜನಗಳಿಗೆ ಒಂದು ಹಕ್ಕುಗಳನ್ನ ಕೊಟ್ಕೊಂಡು ನಮ್ಮದೆಲ್ಲ ಹಕ್ಕುಗಳನ್ನೆಲ್ಲ ನೋಡಿ ಇವಾಗೆಲ್ಲ ಎಸ್ ಸಿ ಎಸ್ ಟಿ ಹಕ್ಕುಗಳನ್ನೆಲ್ಲ ಕಿತ್ಕೊಳ್ತಾ ಇದ್ದಾರೆ, ಸೈಲೆಂಟಾಗಿ ಕಿತ್ಕೊಳ್ತಾ ಇದ್ದಾರೆ. ಬಟ್ ನಮ್ಗೆ ಗೊತ್ತೇ ಇಲ್ಲ ಏನು ನಡೀತದೆ ಅಂತ ಗೊತ್ತಿಲ್ಲ. ಬಟ್ ಈ ಥರ ಪರಿಸ್ಥಿತಿಯಲ್ಲಿ ನಮ್ಮ ನಿಮ್ಮಂಥವ್ರು ನಾಗೇಶ್ವರ ಈ ಥರ ಎಲ್ಲ ಒಳ್ಳೆಯ ಸಂಘಟನೆ ಮಾಡಿ ಮಾಡ್ತಾಯಿದ್ರ, ದೇವ್ರು ತಮಗೆಲ್ಲ ಒಳ್ಳೇದಿರಲಿ. ನಾವುಗಳು ನಿಮ್ಮ ಜೊತೇಲಿ ನಾವು ಕೈ ಜೋಡಿಸ್ತೀರಿ ಎಲ್ಲರೂ. ಇವನ್ನು ಡಾಕ್ಟರ್ ಅಂಬೇಡ್ಕರ್ ಅಂದರೆ ಎಲ್ಲರಿಗೂ ಇವತ್ತು ಸಂವಿಧಾನ ಇಲ್ಲಾಂದರೆ ಯಾರಿಗೂ ಒಬ್ರಿಗೊಂದು ಓಟ್ ಇರಲಿಲ್ಲ. ಅದಾನಿಗೊಂದು ಸಾವಿರ ಓಟ್ ಇರ್ತಾಯಿತ್ತು, ಅಂಬಾನಿಗೊಂದು ಎರಡು ಸಾವಿರ ಓಟ್ ಇರ್ತಾಯಿತ್ತು. ಸೊ ಈ ಥರ ಇರೋವಾಗ ನಮಗೆ ನಮ್ಮ ಸಂವಿಧಾನ ಶಿಲ್ಪಿ ಈ ಥರ ನಮಗೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟು ನಮ್ಮನ್ನೆಲ್ಲ ನೀವುಗಳು ಸಮಾಜದಲ್ಲಿ ನೀವುಗಳು ಈಕ್ವಲ್ ಆಗಿರಬೇಕಂತ ಒಂದು ಒಂದು ಮಾಡಿದ್ದಾರೆ, ಅದನ್ನು ಮುಗ್ಸೋಕೆ ಕೊಟ್ಟಿದ್ದಾರೆ. ಡೆಫಿನೆಟಾಗಿ ಅದು ಭಸ್ಮ ಭಸ್ಮ ಆಗ್ತಾರೆ. ಇದೆಲ್ಲ ಮುಗ್ಸೋಕೆ ಯಾರು ಹೊರಟ್ರೂ ಅದಾಗಲ್ಲ. ಖಂಡಿತ ನಾವೆಲ್ಲರೂ ಸೇರಿಕೊಂಡು ಒಳ್ಳೇದಕ್ಕೆ ಹೋರಾಟ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. Thank you.
ಶಿವಶಂಕರ್ ಅವರೇ ಹಾಗೂ ರವಿ ಅವರೇ ಹಾಗೂ ರತ್ನಮ್ಮ ಅವರೇ ಹಾಗೂ ಈ ಕಚೇರಿಯ ಸಂಸ್ಥಾಪಕರು ಹಾಗೂ ನನ್ನ ಆತ್ಮೀಯ ಗೆಳೆಯದಂಥ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ನಾಗೇಶ್ ಅವರೇ ಮತ್ತು ಅವರ ತಂಡದ ಎಲ್ರಿಗೂ ಮೊದಲಿಗೆ ಭೀಮ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಹುಟ್ಟಿಲ್ಲ ಅಂದರೆ ನಮ್ಮ ಬದುಕು ಯಾವ ರೀತಿ ಇರ್ತಾಯಿತ್ತು ನಾವು ಆಲೋಚನೆ ಮಾಡಬೇಕಾಗಿತ್ತು. ಇವತ್ತು ಸರ್ ಕಚೇರಿಗಳನ್ನು ತೆರೆದು ಇವತ್ತು ಒಂದು ಕಚೇರಿಯಲ್ಲಿ ಕುತ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದೀರಂದರೆ ಅದು ಬಾಬಾ ಸಾಹೇಬ್ರವರ ಆಶೀರ್ವಾದ ಮತ್ತು ಅವರ ತತ್ವ ಸಿದ್ಧಾಂತ ಆದರ್ಶಗಳ ಮೇಲೆ ನಾವು ಹೋರಾಟಗಳನ್ನು ಮಾಡ್ಕೊಂಬಂದಿರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ನಮ್ಮ ನಾಗೇಶ್ ಅವರು ಕೂಡ ನನ್ನ ಆತ್ಮೀಯ ಸಹೋದರ, ಭಾಳಷ್ಟು ಹೋರಾಟಗಳಲ್ಲಿ ನನ್ನ ಜೊತೇಲಿ ಕೈ ಜೋಡಿಸ್ತಾರೆ. ಸೊ ಅವ್ರಿಗೆ ಮೊದಲೇ ಮೊದಲನೇದಾಗಿ ಈ ಕಚೇರಿಯನ್ನು ಉದ್ಘಾಟನೆ ಮಾಡೋದಕ್ಕೆ ಅನೇಕ ಗಣ್ಯರು ಕರೆದಿದ್ದಾರೆ. ಅದರಲ್ಲಿ ನನ್ನ ಒಬ್ಬರು ಕರೆದಿದ್ದಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಹೆಚ್ಚು ಹೆಚ್ಚು ಹೋರಾಟಗಳು ಈ ಕಚೇರಿಯಿಂದ ಪ್ರಾರಂಭ ಆಗಲಿ. ಸಾಮಾಜಿಕ ನ್ಯಾಯ, ಆರ್ಥಿಕ ಮತ್ತು ಸಮ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ಶೈಕ್ಷಣಿಕ ಸಮಾನತೆಗಾಗಿ ಹೋರಾಟ ರೂಪಿಸಲಿ ಅಂತೇಳಿ ಬಲಿಷ್ಠವಾಗಿ ಸಂಘಟನೆ ಕಟ್ಟಲಿ ಎಂದು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ಪ್ರೀತಿಯ ಸಹೋದರ ಸಮಾನರಾದ ನಾಗೇಶ್ ಅವರಿಗೆ ಏನಿವತ್ತು ಹೊಸದಾಗಿ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ, ಅವರಿಗೆ ಶುಭವಾಗಲಿ. ಹಾಗೆಯೇ ಇನ್ನು ಏನು ಈ ದೇಶದಲ್ಲಿ ಏನು ನಮ್ಮ ಸಂಘಟನೆಗಳು ಇದ್ದಾವೆ, ಆ ಸಂಘಟನೆಗಳು ಮುಂದುವರಿಸ್ಕೊಂಡು ನಮ್ಮ ನಾಗೇಶ್ ಅವರು ಆದಷ್ಟು ಹೆಣ್ಣು ಮಕ್ಕಳಿಗೆ ಆದ್ಯತೆಯನ್ನು ಕೊಡಬೇಕು. ಹೆಣ್ಣು ಮಕ್ಕಳ ವಿರುದ್ಧವಾಗಿ ಏನೇನೋ ಒಂದು ದೌರ್ಜನ್ಯಗಳು ನಡೀತಾ ಇದೆ ಸಮಾಜದ ಹೆಣ್ಣು ಮಕ್ಕಳು ಅಂಥ ಹೆಣ್ಣು ಮಕ್ಕಳು ಪರವಾಗಿ ದನಿಗೂಡಿಸ್ಲಿ, ದನಿ ಎತ್ತಲಿ. ಮತ್ತು ಏನು ನಮ್ಮ ಭಾರತ ದೇಶ ಆಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಾಗಿರಲಿ, ತಮ್ಮ ಸಂಘಟನೆಯನ್ನು ಇನ್ನೂ ಉನ್ನತವಾದಂಥ ಮಟ್ಟಕ್ಕೆ ತಗೊಂಡೋಗಲಿ, ಒಳ್ಳೆಯ ಹೋರಾಟಗಳನ್ನು ರೂಪಿಸಲಿ ಅಂತ ಕೇಳ್ಕೊಳ್ತಾ ನಾಗೇಶ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕವಾದಂಥ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ.